Hi hello friends, ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ತರಕಾರಿಗಳನ್ನು ಬಳಸಿ ವೆಜ್ ಫ್ರೈಡ್ ರೈಸ್ನ ಯಾವ ಥರ ಮಾಡೋದಂತೇಳಿ ನಿಮಗೆ ತುಂಬ ಈಸಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮಕ್ಕಳಿಗಂತೂ ಈ ಥರ ವೆಜ್ ಫ್ರೈಡ್ ರೈಸ್ ನಾವು ಮಾಡಿ ಡಬ್ಬಿಗೆ ಹಾಕ್ಕೊಟ್ವಿ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಫ್ರೈಡ್ ರೈಸ್ನ ಮಾಡಲಿಕ್ಕೆ ನಾನು ಏನೇನು ಐಟಮ್ಸ್ಗಳನ್ನ ತೊಗೊಂಡಿದ್ದೀನಿ ಅಂಥೇಳಿ ತೋರಿಸ್ತೀನಿ ನೋಡಿ. ಒಂದು ಆಲೂಗಡ್ಡೆ, ಒಂದು ಕ್ಯಾಪ್ಸಿಕಮ್, ಸ್ವಲ್ಪ ಕ್ಯಾಬೇಜು, ಸ್ವಲ್ಪ ಹಸಿರು ಬಟಾಣಿ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಕ್ಯಾರೆಟ್, ಒಂದು ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಏಳರಿಂದ ಎಂಟರಷ್ಟು ಬೀನ್ಸ್ ಅಥವಾ ಹುರುಳಿಕಾಯಿ, ಒಂದು ಈರುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ, ಎರಡರಿಂದ ಮೂರು ಚಮಚದಷ್ಟು ಅಡಿಗೆ ಎಣ್ಣೆ, ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿ, ಒಂದು ಚಮಚದಷ್ಟು ಉಪ್ಪು, ಒಂದು ಚಮಚ ಗರಂ ಮಸಾಲ, ಒಂದು ಚಮಚ ಸೋಯಾ ಸಾಸ್, ಹಾಗೆಯೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇವಾಗ ಒಂದು ಬಾಣಲಿನ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ಬಿಸಿಯಾಗಿರುವ ಬಾಣಲಿಗೆ ಎರಡರಿಂದ ಮೂರು ಚಮಚದಷ್ಟು ಅಡಿಗೆ ಎಣ್ಣೆನ ಹಾಕ್ಕೊಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ನಾನು ಎರಡು ಹಸಿಮೆಣಸಿನ್ಕಾಯಿನ ಮುರ್ಕೊಂಡಿದ್ದೀನಿ. ಅದನ್ನು ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಖಾರ ಇಲ್ಲ ಅಂತ ಅಂದರೆ ನೀವು ಬೇಕಾದರೆ ಚಿಕ್ಕದಾಗಿ ಕೂಡ ಹೆಚ್ಚಾಕೋಬೋದು. ಖಾರ ಇರೋದ್ರಿಂದ ನಾನು ಮಧ್ಯೆ ಅಷ್ಟೇ ಮುರಿದ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದಕ್ಕೆ ಸ್ಲೈಸಾಗಿ ಹೆಚ್ಕೊಂಡಿರುವಂತಹ ಒಂದು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಈ ಮಳೆಗಾಲದಲ್ಲಿ ಹೊರಗಡೆ ಹೋಗಿ ಏನಾದ್ರು ತಿನ್ನೋಣ ಅನಿಸ್ತಾ ಇರತ್ತೆ. ಈ ಟೈಮಲ್ಲಿ ನಾವು ಹೊರಗಡೆ ತಿನ್ನೋದು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ನಾವು ಆದಷ್ಟು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ನಮ್ಮ ಆರೋಗ್ಯಕ್ಕೆ ಕೂಡ ಉತ್ತಮ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಕಾಲು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದನ್ನು ಕೂಡ ಹಾಕ್ಕೊಂಡು ಇವಾಗ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಸ್ಮೆಲ್ ಹೋಗ್ತಿದ್ದಂಗೆ ಇದಕ್ಕೆ ನೆನೆಸಿರುವಂತಹ ಹಸಿ ಬಟಾಣಿಯನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನಿಮ್ಮ ಕಡೆ ಫ್ರೆಶ್ ಆಗಿ ಹಸಿರು ಬಟಾಣಿ ಸಿಗತ್ತೆ ಅಂದರೆ ನೀವು ಹಾಕೋಬೋದು. ನಮ್ಮ ಕಡೆ ಈ ಸೀಸನಲ್ಲಿ ಬಟಾಣಿ ಇನ್ನೂ ಬಂದಿಲ್ಲ, ಹಾಗಾಗಿ ನಾನು ಒಣ ಬಟಾಣಿಯನ್ನೇ ನೆನೆಸಿ ಇದರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇವಾಗ ನೋಡಿ, ಈರುಳ್ಳಿ ಚೆನ್ನಾಗಿ ಪರ್ಫೆಕ್ಟಾಗಿ ಫ್ರೈ ಆಗಿದೆ. ಇದಕ್ಕೆ ನಾವೀಗ ತರಕಾರಿಗಳನ್ನು ಹಾಕ್ಕೊತ ಬರೋಣ. ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಒಂದು ಆಲೂಗಡ್ಡೆ, ಒಂದು ಕ್ಯಾರೆಟ್, ಒಂದು ಕ್ಯಾಪ್ಸಿಕಮ್, ಹಾಗೆಯೇ ಕ್ಯಾಬೇಜಿನ ತುರಿ ಜೊತೆಗೆ ಎಂಟರಿಂದ ಹತ್ತು ಬೀನ್ಸನ್ನು ನಾನು ಮುರಿದಿಟ್ಕೊಂಡಿದ್ದೀನಿ. ಅದನ್ನು ಕೂಡ ಇವಾಗ ಇದ್ರ ಜೊತೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡಬೇಕಾದ್ರೆ ನಾವು ತರಕಾರಿಗಳನ್ನು ತುಂಬ ದಪ್ಪ ದಪ್ಪವಾಗಿ ಹೆಚ್ಚಬಾರ್ದು. ಸ್ಲೈಸಾಗಿ ತೆಳುವಾಗಿ ಚಿಕ್ಕದಾಗಿ ಹೆಚ್ಚಿದರೆ ನಮಗೆ ಒಗ್ಗರಣೆಯಲ್ಲಿ ಆದಷ್ಟು ಬೇಗ ನಮಗೆ ತರಕಾರಿಗಳು ಚೆನ್ನಾಗಿ ಬೇಯುತ್ತೆ. ಇವಾಗ ನೋಡಿ, ಎಣ್ಣೆಯಲ್ಲೇ ನಾನು ಚೆನ್ನಾಗಿ ಇದನ್ನು ಬಾಡಿಸ್ಕೊತಾ ಇದ್ದೀನಿ. ಫ್ರೈಡ್ ರೈಸ್ಗಳನ್ನು ಮಾಡಬೇಕಾದ್ರೆ ನಾವು ಮುಂಚೆನೇ ಅನ್ನವನ್ನು ಮಾಡಿಟ್ಕೊಬೇಕು. ಅನ್ನ ಉದುರಾಗಿ ಬರಲಿ ಅಂಥೇಳಿ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಅಥವಾ ಎಣ್ಣೆಯನ್ನು ಸೇರಿಸಿದ್ರೆ ಅನ್ನ ಚೆನ್ನಾಗಿ ಉದುರಾಗಿ ಬರುತ್ತೆ. ನಾನು ಅನ್ನ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೆ. ಅದಕ್ಕೆ ಇವಾಗ ನಾನು ಸ್ವಲ್ಪ ಅಷ್ಟೇ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಅನ್ನದಲ್ಲೂ ಕೂಡ ಉಪ್ಪಿರುತ್ತೆ.
ಉಪ್ಪು ಹಾಕಿರೋದ್ರಿಂದ ನಮಗೆ ತರಕಾರಿಗಳು ಬೇಗ ಬೆಂದ್ಬಿಡತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಟೊಮೆಟೊ ಹಣ್ಣನ್ನು ಇದರಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಹಣ್ಣು ಆಪ್ಷನಲ್, ಓಕೆನಾ? ನಿಮಗೆ ಅಗತ್ಯ ಇದ್ದರೆ ಹಾಕೋಬೋದು, ಇಲ್ಲ ಅಂತ ಅಂದರೆ ಬೇಡ. ನಾನು ಈಗ ಒಂದು ಟೊಮೆಟೊವನ್ನು ಹಾಕ್ಕೊಂಡಿದ್ದೀನಲ್ಲ, ಇದನ್ನ ಚೆನ್ನಾಗಿ ಇವಾಗ ಫ್ರೈ ಆಗೋ ಥರ ಕೈ ಆಡಿಸ್ಕೊತಾ ಇದ್ದೀನಿ. ಟೊಮೆಟೊ ಎಣ್ಣೆಯಲ್ಲಿ ಚೆನ್ನಾಗಿ ಇವಾಗ ಕರಗಿದೆ. ಇದಕ್ಕೆ ಒಂದು ಚಮಚದಷ್ಟು ಸೋಯಾ ಸಾಸನ್ನು ಹಾಕೋಣ. ನೋಡಿ, ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೋಯಾ ಸಾಸ್ ಅಂದರೆ ಈ ಥರ ಇರುತ್ತೆ. ಇದಕ್ಕೆ ಬೇಕಾದರೆ ಸ್ವಲ್ಪ ನೀವು ನೀರು ಕೂಡ ಸೇರಿಸ್ಕೊಂಡು ಹಾಕ್ಬೋದು, ಆಯಿತಾ? ಇವಾಗ ಸೋಯಾ ಸಾಸ್ ಹಾಕಿದ ಮೇಲೆ ಚೆನ್ನಾಗಿ ತಿರ್ವಾಡ್ಕೊಬೇಕಾಗತ್ತೆ. ನಾವು ಫ್ರೈಡ್ ರೈಸ್ಗಳನ್ನ ಮಾಡಬೇಕಾದ್ರೆ, ಎಗ್ ರೈಸ್ ಮಾಡಬೇಕಾದ್ರೆ ಸೋಯಾ ಸಾಸ್ನ ನಾವು ಹಾಕಿದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇವಾಗ ಇದಕ್ಕೆ ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ಳೋಣ. ನಿಮಗೆ ಖಾರದ ಪುಡಿ ಬೇಡ ಅಂತ ಅಂದರೆ ನೀವು ಬೇಕಾದರೆ ಪೆಪ್ಪರ್ ಪುಡಿಗಳನ್ನು ಕೂಡ ನೀವು ಹಾಕೋಬೋದು. ನಾನಿವತ್ತು ವೆಜ್ ಫ್ರೈಡ್ ರೈಸಿಗೆ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇವಾಗ ಖಾರದ ಪುಡಿ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ತನಕ ತಳ ಹಿಡಿಲ್ದಂಗೆ ನಾವು ಕೈ ಆಡಿಸ್ಕೊತಾ ಇರಬೇಕು. ಇವಾಗ ಇದಕ್ಕೆ ನಾನು ಒಂದು ಚಮಚದಷ್ಟು ಗರಂ ಮಸಾಲ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ಇದು ಗರಂ ಮಸಾಲ ಪುಡಿನ ಹಾಕೊಂಡ್ಮೇಲೂ ಕೂಡ ನಾವು ಚೆನ್ನಾಗಿ ತಿರುವಾಡ್ಕೋಬೇಕು. ನಾನು ಕೊಡ್ತಾ ಇರುವಂತಹ ಕಂಟೆಂಟ್ಗಳು ಹಾಗೆ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವಾಗ ತರಕಾರಿಗಳೆಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಕೂಡ ಮೇಲ್ಗಡೆ ಕಾಣ್ತಾ ಇದೆ ಅಲ್ವಾ? ಈಗ ಇದಕ್ಕೆ ನಾವು ತಟ್ಟೆಯಲ್ಲಿ ಆರು ತೆಗೆದಿರುವಂತಹ ಅನ್ನವನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕಾಗತ್ತೆ. ನೋಡಿ, ಈ ಥರ ಅನ್ನ ಉದುರು ಉದುರಾಗಿ ಇದ್ದರೆ ನಮಗೆ ಫ್ರೈಡ್ ರೈಸ್ಗಳು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಚೆನ್ನಾಗಿ ಕಲಿಸ್ಕೊಬೇಕು. ಇಷ್ಟೆಲ್ಲ ಪರ್ಫೆಕ್ಟಾಗಿ ನಾವು ಫ್ರೈಡ್ ರೈಸ್ ಗೊಜ್ಜನ್ನು ರೆಡಿ ಮಾಡಿ ಅನ್ನ ಏನಾದ್ರು ಮಿಜ್ಜಿ ಮಾಡಿದ್ವಿ ಅಥವಾ ಅನ್ನವನ್ನು ಮೆತ್ತಗೆ ಮಾಡಿದ್ವಿ ಅಂದರೆ ನಿಮ್ಮ ಪೂರ್ತಿ ಫ್ರೈಡ್ ರೈಸ್ ಹಾಳಾಗತ್ತೆ. ಸೊ ಹಾಗಾಗಿ ಅನ್ನವನ್ನು ಕೂಡ ನೀವು ಚೆನ್ನಾಗಿ ಉದುರಾಗಿ ಮಾಡಿಕೊಂಡ್ರೆ ನಿಮಗೆ ಫ್ರೈಡ್ ರೈಸ್ ತುಂಬ ಚೆನ್ನಾಗಿ ಬರುತ್ತೆ. ಮೊದಲಿಗೆ ನಾವು ಅನ್ನವನ್ನು ಮಾಡಿಟ್ಕೊಂಡ್ವಿ ಅಂದರೆ, ನಾನು ನಿಮಗೆ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಹೇಳಿದ್ದಲ್ಲ, ಹತ್ತೇ ನಿಮಿಷದಲ್ಲಿ ಫ್ರೈಡ್ ರೈಸ್ ಮಾಡ್ಬೋದು ಚಟಾಪಟ್ ಅಂಥೇಳಿ. ಆ ಥರ ನಾವು ಈಸಿಯಾಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ರುಚಿಯಾಗಿರುವಂತಹ ಫ್ರೈಡ್ ರೈಸ್ನ ಬಹಳ ಈಸಿಯಾಗಿ ಬೇಗ ಮಾಡಬಹುದು. ವಿಡಿಯೋದಲ್ಲಿ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತಲ್ಲ, ಇನ್ಯಾಕೆ ತಡ, ರೆಸಿಪಿ ನೋಡ್ಕೊಂಡ್ರಲ್ಲ ನೀವು ಕೂಡ ಮನೆಯಲ್ಲಿ ಈ ಫ್ರೈಡ್ ರೈಸ್ ರೆಸಿಪಿನ ಮಾಡಿ ನೋಡಿ. ಹಾಗೆಯೇ ನನಗೆ ಟೇಸ್ಟ್ ಯಾವ ಥರ ಆಗಿತ್ತು, ಸಖತ್ತಾಗಿತ್ತಾ ಅಥವಾ ಏನೋ ಸ್ವಲ್ಪ ಚೇಂಜಸ್ ಆಗಿತ್ತಾ ಅಂಥೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ, ಆಯಿತಾ? ನೋಡಿ, ಫೈನಲಿ ವೆಜ್ ಫ್ರೈಡ್ ರೈಸ್ ರೆಡಿಯಾಗಿದೆ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.